ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಲೆನಾಡ ಹುಡುಗಿ Aishu. Welcome back to Aishu recipes and vlogs YouTube channel.
ನಾನಿವತ್ತು
ಆರೋಗ್ಯಕರವಾದ ಹಾಗೂ ಎಲ್ಲರಿಗೂ ಇಷ್ಟವಾಗುವಂಥ ಒಂದು ಸ್ವೀಟ್ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ನಿಮಗೆ ನೋಡ್ತಿದ್ರೆ ಗೊತ್ತಾಗ್ಬೋದು, ಆರೋಗ್ಯಕರವಾದ ಗಿಣ್ಣು ರೆಸಿಪಿ.
ಆರು
ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಅರ್ಧ ಲೀಟರಷ್ಟು ನಂದಿನಿ ಹಾಲು ತಗೊಂಡಿದ್ದೀನಿ. ಈ ಹಾಲನ್ನ ಯಾವುದೇ ಕಾರಣಕ್ಕೂ ಬಿಸಿ ಮಾಡಿ ತಗೊಳ್ಳೋದಕ್ಕೆ ಹೋಗಬೇಡಿ. ಈ ಒಂದು ರೆಸಿಪಿನ ಹಸಿ ಹಾಲಿನಲ್ಲೇ ಮಾಡಬೇಕು. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ಒಂದು ಐವತ್ತು ಗ್ರಾಮ್ ಅಷ್ಟು ಕಪ್ಪು ಬೆಲ್ಲದ ಪುಡಿನ ಉಪಯೋಗಿಸ್ತಿದ್ದೀನಿ. ನೀವು ಸ್ವೀಟ್ನ ನೋಡಿಕೊಂಡು ಮತ್ತೆ ಬೇಕಾದರೆ ಸೇರಿಸ್ಕೋಬೋದು. ಕಪ್ಪು ಬೆಲ್ಲ ಅಂತಲೇ ಅಲ್ಲ, ಬಿಳಿ ಬೆಲ್ಲ ಅಥವಾ ಸಕ್ಕರೆನ ನೀವು ಉಪಯೋಗಿಸ್ಕೊಂಡು ಈ ಒಂದು ರೆಸಿಪಿನ ಮಾಡ್ಕೋಬೋದು. ನಿಮ್ಮ ಹತ್ರ ಟೈಮ್ ಇತ್ತಂದರೆ ಒಂದು ಹತ್ತು ನಿಮಿಷ ಹಾಗೇ ಎತ್ತಿಟ್ಬಿಡಿ, ಬೆಲ್ಲ ಅದೇ ಕರಗ ಕರಗೋಗುತ್ತೆ. ಇಲ್ಲ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಒಂದು ಸೌಟನ್ನ ತಗೊಂಡು ಈ ಥರ ಆಚೆ ಈಚೆ ಮಾಡಿ ಅದನ್ನು ಬೆಲ್ಲನ ಕರಗಿಸ್ಕೊಂಡ್ಬಿಡಿ. ನೋಡಿ ಇಲ್ಲಿ ನಾನು ಈಗ ಮಾಡಿ ತೋರಿಸಿದ್ದೀನಲ್ಲ ಆ ಥರ. ನಿಮ್ಮ ಹತ್ರ ಟೈಮ್ ಇಲ್ಲ, ಬೇರೆ ಕೆಲಸ ಇತ್ತಂದರೆ ಬೇರೆ ಕೆಲಸ ಮಾಡಿಕೊಂಡು ಒಂದು ಐದೈದು ನಿಮಿಷ ಬಿಟ್ಟು ಈ ಥರ ತಿರುಗಿಸ್ತಾ ಇದ್ದರೆ ಬೆಲ್ಲ ಕರಗೋಗ್ಬಿಡುತ್ತೆ. ಹಾಲಲ್ಲಿ ಬೆಲ್ಲ ಕಂಪ್ಲೀಟಾಗಿ ಕರಗಿದ್ದಾದಮೇಲೆ ನಾನಿಲ್ಲಿ ಹಂಡ್ರೆಡ್ ಎಮ್ ಎಲ್ ಅಷ್ಟು ಗಿಣ್ಣು ಹಾಲನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಧ ಲೀಟ್ರು ಹಾಲಿಗೆ ಇಲ್ಲಿ ಹಂಡ್ರೆಡ್ ಎಮ್ ಎಲ್ ಅಷ್ಟು ಗಿಣ್ಣು ಹಾಲು ಸಾಕಾಗುತ್ತೆ. ನೀವು ಒಂದು ಲೀಟ್ರಿಗೆಲ್ಲ ಮಾಡ್ತಾಯಿದ್ದೀನಿ, ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿದ್ದೀನಿ ಅಂದರೆ two hundred two fifty M L ಈ ಥರ ಬಳಸ್ಕೊಳ್ಳಿ. ಸೊ ನೋಡಿ ಇಲ್ಲಿ ನಾನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಸೋಸ್ಕೋತಾ ಇದ್ದೀನಿ. ಸೊ ಬೆಲ್ಲದಲ್ಲಿ ಸ್ವಲ್ಪ ಗಲೀಜಿರುತ್ತಲ್ಲ, ಅದು ಹೋಗಲಿ ಅಂತ ಅಷ್ಟೇ. ಸೋಸ್ಕೊಂಡಾದಮೇಲೆ ನಾನು ಫೈನಲಿ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಇದನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿದ್ದಾದಮೇಲೆ ನಾನೊಂದು ಇಡ್ಲಿ ಪಾತ್ರೆಗೆ ಎರಡು ಗ್ಲಾಸಷ್ಟು ನೀರನ್ನ ಹಾಕಿ ಈ ಒಂದು ಪಾತ್ರೆನ ಇಟ್ಟು ಅದ್ರ ಮೇಲೆ ಲಿಡ್ ಕ್ಲೋಸ್ ಮಾಡಿ ನಾನಿಲ್ಲೊಂದು ಅರ್ಧ ಗಂಟೆ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀನಿ. ಮೀಡಿಯಮ್ ಮತ್ತು ಹೈ ಫ್ಲೇಮ್ಗೂ ಮಧ್ಯೆ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬೆಂದಿತ್ತೆ. ನೋಡಿ ಇಲ್ಲಿ ನಾನು ಅರ್ಧ ಗಂಟೆ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಗಿಣ್ಣ ರೆಡಿಯಾಗಿದೆ ಅಂತೇಳಿ. ಇದು ಬೆಂದಿದೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನೋಡಿ ಇಲ್ಲಿ ನಾನೊಂದು ಫೋರ್ಕ್ ಸ್ಪೂನಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪನೂ ಕೂಡ ಸ್ಪೂನ್ಗೆ ಅದು ಹಾಲು ಅಂಟಬಾರ್ದು, ಆವಾಗ ಚೆನ್ನಾಗಿ ಬೆಂದಿದೆ ಅಂತ. ನೋಡಿ ಇಲ್ಲಿ ಚೆನ್ನಾಗಿ ಬೆಂದಿದೆ, ರೆಡಿಯಾಗಿದೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತೇಳಿ. ನಾನಿಲ್ಲಿ ಟ್ಯಾಪ್ ಮಾಡಿ ತೋರಿಸ್ತಾ ಇದ್ದೀನಿ ಪಾತ್ರೆನ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕೇಕ್ ಥರ ಬಂದಿದೆ ಅಂತೇಳಿ, ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಇಷ್ಟೇ ಸಿಂಪಲ್ಲಾಗಿ ನೀವು ಮನೇಲಿ ಮಾಡ್ಕೊಳ್ಬಹುದು. ನೋಡಿ ನಾಲ್ಕೇ ಪದಾರ್ಥದಲ್ಲಿ ಎಷ್ಟು ಸೂಪರ್ ಟೇಸ್ಟಿ ಮತ್ತು ಹೆಲ್ತಿಯಾದ ಗಿಣ್ಣು ರೆಡಿ ಆಗುತ್ತೆ. ನಮಗೆ ಬೇಕಾಗಿರೋದು ಇಷ್ಟೇ. ಹಸುವಿಂದು ಅಥವಾ ಎಮ್ಮೆದು ಯಾವುದಾದ್ರೂ ಗಟ್ಟಿ ಹಾಲು ತಗೊಳ್ಳಿ, ಸ್ವಲ್ಪನೂ ನೀರು ಸೇರಿಸದೆ ಹಸಿ ಹಾಲನ್ನೇ ಯೂಸ್ ಮಾಡಿಕೊಂಡು ಅದಕ್ಕೆ ಬೆಲ್ಲ, ಸಕ್ಕರೆ ಅಥವಾ ಬಿಳಿ ಬೆಲ್ಲ, ಕಪ್ಪು ಬೆಲ್ಲ ಯಾವುದಾದ್ರೂ ಬಳಸ್ಕೋಬೋದು. ಇವು ಮೂರಲ್ಲಿ ಯಾವುದಾದ್ರೂ ಬಳಸ್ಕೊಳ್ಳಿ. ಹಾಗೆ ಗಿಣ್ಣು ಹಾಲು, ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿ ಇಷ್ಟಿದ್ರೆ ಸಾಕು. ಸಿಂಪಲ್ಲಾಗಿ ಟೇಸ್ಟಿಯಾದ ಗಿಣ್ಣುನ ಮನೆಯಲ್ಲೇ ಮಾಡ್ಕೋಬಹುದು.
ಇಷ್ಟೇ ಈಸಿಯಾಗಿ ಮಾಡಿಕೊಂಡು ನೀವು ಸರ್ವ್ ಮಾಡಿ ನೋಡಿ. ಇಲ್ಲಿ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಕಟ್ಟಾಗ್ತಿದೆ ಕೇಕ್ ಥರ ಅಂತ. ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನನಗೆ ಕಪ್ ಕಪ್ಪು ಬೆಲ್ಲದಲ್ಲಿ ಮಾಡಿ ತಿನ್ನೋದಕ್ಕೆ ಇಷ್ಟ, ಅದಕ್ಕೆ ನಾನು ಇದ್ರಲ್ಲಿ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಅದರಲ್ಲಿ ನೀವು ಸರ್ವ್ ಮಾಡ್ಕೋಬೋದು. ನೋಡಿ ಎಷ್ಟು ಸೂಪರಾಗಿತ್ತು, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಕೆಲವು ಕಡೆ ಕೆಲವೊಂದು ಥರ ಗಿಣ್ಣನ ಡಿಫ್ರೆಂಟಾಗಿ ಮಾಡ್ತಾರೆ. ನಮ್ಮ ಕಡೆ ನಮ್ಮ ಅಮ್ಮ ಮಾಡ್ತಾ ಇರೋ ರೀತಿಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಗಿಣ್ಣು ನೀವು ಮನೇಲಿ ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Keep watching. Bye.